ವಾಯ್ಸೇ ಬರ್ತಾ ಇಲ್ಲ ನನಗೆ, ಹಂಗಂಗೆ ನುಂಗ್ಕೊತಾ ಇದ್ದೀನಿ. ಉದ್ದ ಇದೆಯಾ? ಇಲ್ಲ ನನ್ನ ಮಗನ ಹತ್ರ. ಏನು ಹಾಕಿದೀಯ ಚಿನ್ನ? ಮಸಾಲೆಗೆ ಇವತ್ತು ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಏನೇನಂದರೆ ಈರುಳ್ಳಿ ಮತ್ತು ನಿಂಬೆಹಣ್ಣು ಕಟ್ ಮಾಡಿ.
ಚೆನ್ನಾಗಿದ್ಯಾ guys?
Hi everyone, welcome back to my YouTube channel VR Vishnu Kannada vlogs. ನಾನು ದೀಪಾ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಸ್ಪೆಷಲ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಪೊಂಗಲ್ ಮಾಡ್ತಾಯಿದ್ದೀನಿ. ಪೊಂಗಲ್ನ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡ್ರೇ ಚೆಂದ ಇರೋದು. ಟಿಫನ್ಗೆಲ್ಲ ಮಾಡಿಕೊಂಡ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ತುಂಬ ಗಟ್ಟಿಯಾಗುತ್ತೆ, ಅದನ್ನು ತಿನ್ನೋಕ್ಕಾಗಲ್ಲ. ಹಾಗಾಗಿ ಸಂಡೇ ಹೊತ್ತು ಪೊಂಗಲ್ ಮಾಡ್ಕೊತೀನಿ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ. ಹಾಗಾಗಿ ಮೊದಲಿಗೆ ನಾನು ಬೇಳೆ ಮತ್ತು ಅಕ್ಕಿನ ತಗೊಂಡು 2 ವಿಸಿಲ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ನಾನು ಒಂದು ಸೈಡಲ್ಲಿ ಬಿಸಿನೀರು ಕುದಿಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪೊಂಗಲ್ ಸ್ವಲ್ಪ ತೆಳ್ಳಗಿರಬೇಕಲ್ವ, ಹಂಗಾಗಿ ತಣ್ಣೀರು ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಅದನ್ನು ಎಲ್ಲ ಸೆಟ್ ಆಗೋದಕ್ಕೆ ಕುದಿಯೋಕ್ಕೆ ಬಿಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಅದು ಸೆಟ್ ಆಗುತ್ತೆ. ಅದು ಕುದಿಯೋ ಅಷ್ಟರಲ್ಲಿ ನಾವು ಒಗ್ಗರಣೆ ಹಾಕ್ಕೊಂಡ್ರೆ ಪೊಂಗಲ್ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಪೊಂಗಲ್ ಕಾಯಿ ಚಟ್ನಿ ಜೊತೆ ತಿನ್ನೋದಕ್ಕೆ. ಒಗ್ಗರಣೆಗೆ ಬಂದು ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಚೆನ್ನಾಗಿ ಚಟಪಟ ಅಂದಮೇಲೆ ಸ್ವಲ್ಪ ಮೆಣಸು ಹಾಕ್ಕೊತಾ ಇದ್ದೀನಿ. ನಾನು ಮೆಣಸು ಬಂದು ಸ್ವಲ್ಪ ಜಜ್ಜಿ ಹಾಕ್ಕೊತಾ ಇದ್ದೀನಿ, ಹಾಗೆ ಕೂಡ ಹಾಕ್ಕೊಬೋದು. ನಾನು ಒಂದು ಸ್ವಲ್ಪ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಇದನ್ನು ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕಾಯಿ ಇಷ್ಟೇ ಒಗ್ಗರಣೆಗೆ ತಗೊತಾ ಇರೋದು. ಇದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಗೋಡಂಬಿ ಕೂಡ ಹಾಕ್ಕೊಬೋದು. ಗೋಡಂಬಿ ಮನೇಲಿ ಇಲ್ದಿರೋ ಕಾರಣ ಗೋಡಂಬಿ ಸ್ಕಿಪ್ ಮಾಡಿದ್ದೀನಿ, ಹಾಗೆ ತುಪ್ಪನೂ ಸ್ಕಿಪ್ ಮಾಡಿದ್ದೀನಿ. ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ಕೊಂಡ್ರೇನು ಸೂಪರಾಗಿರುತ್ತೆ. ತುಪ್ಪ ಇಲ್ದಿದ್ದ ಕಾರಣ ನಾನು ಎಣ್ಣೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಇಷ್ಟು ಐಟಮ್ ಹಾಕಿ ಒಗ್ಗರಣೆ ಚೆನ್ನಾಗಿ ಕೊಟ್ಟರೆ ಪೊಂಗಲ್ ಸೂಪರಾಗಿರುತ್ತೆ. ಸೊ ಎಲ್ಲರೂ ಇದೇ ಥರ ಮಾಡ್ತಾರೆ ಅಂದ್ಕೊತೀನಿ. ಯಾರಿಗಾದ್ರೂ ಗೊತ್ತಿಲ್ಲ ಅನ್ನೋರು ಟ್ರೈ ಮಾಡಿ, ಬೇಗ ಆಗುತ್ತೆ, ಟೇಸ್ಟಿಯಾಗಿರುತ್ತೆ. ಆದರೆ ಬಿಸಿ ಬಿಸಿನೇ ತಿನ್ನಬೇಕು, ಆರೋದ್ರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಕಾಯಿ ಚಟ್ನಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಇಲ್ಲ ಅಂದರೆ ಬಿಸಿ ಬಿಸಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಒಗ್ಗರಣೆ ಹಾಕ್ಕೊಂಡಿರೋದನ್ನು ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಉಪ್ಪು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಬೇಕಾಗುತ್ತೆ. ಉಪ್ಪೇ ನಾನು ಕಮ್ಮಿ ಇದ್ದರೆ ಇವಾಗೇ ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಪೊಂಗಲ್ ರೆಡಿ ಆಗುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಈ ಥರ ಆಯಿತು. ಎದ್ದಿದ್ದೇ 8 ಗಂಟೆ ಆಗಿತ್ತು.
ಹಾಯ್ ಫ್ರೆಂಡ್ಸ್, ಹಾಯ್ ಅಂದ್ರೆ
Hi friend.
Time ಎಷ್ಟು ಗೊತ್ತಾ ಫ್ರೆಂಡ್ಸ್? ಇವಾಗ 7 ಗಂಟೆ. 7 ಗಂಟೆಯಲ್ಲಿ TV ನೋಡಿಕೊಂಡು ಚಾಪೆ ಹಚ್ಕೊಂಡು TV ನೋಡ್ತಾ ಇದ್ದಾರೆ. ನಾನಿವಾಗ ಅಡುಗೆ ಮಾಡಬೇಕು ನೈಟಿಗೆ. ನನ್ನ ಮಗ ಹೋಗಿ ಚಿಕನ್ ತಗೊಂಬಂದಿದ್ದಾನೆ. 1 kg, ಅರ್ಧ kg ಕಬಾಬು, ಅರ್ಧ kg sambar ಮಾಡೋಣ ಅಂತ. ನಮ್ಮ ಯಜಮಾನ್ರು ಗ್ರೇವಿ ಮಾಡಿ ಚಪಾತಿ ಮಾಡು ಅಂದರು. ಹಾಗಲ್ಲ ಅಂದರೆ ಅನ್ನ ಸಾಂಬಾರು ಮಾಡು ಅಂದರು. ಸೊ ಹಾಗಾಗಿ ನಾನು ಸಾಂಬಾರೇ ಮಾಡ್ತೀನಿ, ಬೇಗ ಆಗುತ್ತೆ. ಸಾಂಬಾರು ಮಾಡಿ ಒಂದು ಸ್ವಲ್ಪ ಕಬಾಬ್ ಮಾಡ್ತೀನಿ. ಕಬಾಬಿಗೆ ಮೊಟ್ಟೆ ಮತ್ತು ಫ್ರೆಶ್ ಆಗಿರೋ ಚಿಕನ್, ಸೌತೆಕಾಯಿ. 300 ಕೊಟ್ಟಿದ್ದಕ್ಕೆ ಒಂದು 5 ರುಪೀಸ್ ಏನೋ ವಾಪಸ್ ಕೊಟ್ಟಿದ್ದಾನೆ ನನ್ನ ಮಗ. 300 ರೂಪಾಯಿ ಆಯಿತು ಇಷ್ಟಿಗೆ. ಇವಾಗ ಅಡುಗೆ ಮಾಡೋಣ ಬನ್ನಿ. ಉದ್ದ ಇದೆಯಾ, ಶಕ್ತಿ ಇಲ್ವಾ? ನೋಡಿ ಫ್ರೆಂಡ್ಸ್, ಒಂದು ನೀರ್ ಕ್ಯಾನ್ ಎತ್ತಿ ಅಟ್ಟಕ್ಕೂ ಆಗಲ್ಲ ನನ್ನ ಮಗನ್ಗೆ, ಶಕ್ತಿ ಇಲ್ವಂತೆ. ಯಾಕಪ್ಪ ಊಟ ತಿನ್ನಲ್ಲ, ಊಟ ಹಾಕಲ್ವಾ ನಾನು ಶಕ್ತಿ ಇಲ್ದಿರ ಇರೋದಕ್ಕೆ? ತಿಂತೀಯಾ ಇಲ್ಲ? ಫ್ರಿಜ್ಜಲ್ಲಿ ಕಬಾಬ್ ಪೌಡರ್ ಇದೆಯಾ ನೋಡೋಣ, ಇಲ್ಲ ಅಂದರೆ ಮತ್ತೆ ತರಿಸ್ಬೇಕು.
ಫಸ್ಟ್ ಹೇಳಕ್ ಏನಾಗಿತ್ತು?
ಇರುತ್ತೆ ಅಂತ ಹೇಳಿಲ್ಲ ಮುದ್ದು ಮಗನೇ. ಕೋಪಿಷ್ಟ ಕೋಪಿಷ್ಟ, ಯಾವಾಗೂ ಕೋಪಿಷ್ಟ ನನ್ನ ಮಗನು, ಬೈತಾ ಇರ್ತಾನೆ. ರೆಸ್ಪೆಕ್ಟೇ ಇಲ್ಲ ನನ್ನ ಮಗನ ಹತ್ರ, ರೆಸ್ಪೆಕ್ಟೇ ಇಲ್ಲ.
ಮೊಸರಾಕಣ.
ಮೊಸರು ಹಾಕ್ತಾರೆ ಹೋಗಿ ಕಬಾಬ್ಗ.
ನಾ ಚೆನ್ನಾಗಿ ಬರ್ತದೆ.
ಅಪ್ಪ ನೀನು ಸುಮ್ಮನೆ ಕೂತ್ಕೋ ಸ್ವಾಮಿ, ನಮ್ಕ ಡೈಲಿ ಮಾಡೋ ಕಬಾಬ್ ಸಾಕು. ನಿನ್ನ ಏನಂತಾರೆ
ಕೈ ರುಚಿನ.
ಅಲ್ಲ, ಅದು ಮಾಡೋದಕ್ಕ
ಏನು ಡಿಶ್?
ಡಿಶ್ ಅಲ್ಲ ಕಣೋ, ಅಂದರೆ ಹೊಸ ಹೊಸ ರೆಸಿಪಿ ಮಾಡೋದಕ್ಕೇನೋ ಅಂತಾರಲ್ಲ ನಿಮ್ಮ ಇಂಗ್ಲೀಷಲ್ಲಿ, ಎಕ್ಸ್ಪೀರಿಯನ್ಸ್
ನಿನ್ ಎಕ್ಸ್ಪೀರಿಯನ್ಸಾ?
ಅದೇನೋ ಅಂತಾರೆ, ಗೊತ್ತಿಲ್ಲ ನನಗೆ. ಅದೆಲ್ಲ ಮಾಡೋದು ಬೇಡ, ನಾವು ದಿನ ಏನು ಮಾಡ್ತೀರೋ ಅದನ್ನೇ ಮಾಡೋಣ, ಓಕೆನಾ? ಇವಾಗ ಕಬಾಬ್ ಪೌಡ್ರ್ ಆಯ್ತಾ ಹುಡುಕಿ ಕಬಾಬ್ಗೆ ಮಸಾಲ ರೆಡಿ ಮಾಡಿ ಇಡೋಣ. ಸಾಂಬಾರು ಮಾಡಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಮೊಟ್ಟೆ ಇದೆ.
ಇದೈತಾ ಪೇಸ್ಟ್ ಐತಾ?
ಆ ಪ್ಯಾಕ್ ಅಲ್ಲಿ ಫ್ರಿಜ್ಜಲ್ಲಿ ನೋಡೋ ಪ್ಯಾಕೆಟಲ್ಲಿ, ಫ್ರಿಜ್ಜಲ್ಲಿ ನಾನು ಪ್ಯಾಕೆಟೆಲ್ಲ ಅಂದರೆ ಗರಂ ಮಸಾಲ, ಬಿರಿಯಾನಿ ಪೌಡರ್, ಏನೇ ಪೌಡರ್ ಇದ್ರೇನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಹಾಳಾಗ್ದಿರ ಇರುತ್ತೆ ಅಂತ. ಇವಾಗ ಅದರಲ್ಲಿ ಇದ್ದರೆ ಒಂದಿದೆಯಾ, ಇನ್ನೊಂದು ತೇಜು ಚಿಕನ್ ಕಬಾಬ್ ಪೌಡರ್. ವಾವ್, ಎರಡಿದೆ, ಹೆಂಗೋ ಬಚಾವಾದೆ, ಅಂಗಡಿಗೆ ಹೋಗೋದು ತಪ್ಪು. ಇವಾಗ ನನ್ನ ಮಗ ಕಬಾಬ್ ಕಲಸಿಡ್ತಾನೆ, ನಾನು ಬೇಗ ಬೇಗ ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ. ಬನ್ನಿ, ಚಿಕನ್ ಬೇಯಿಸಕ್ಕೆ ಇಟ್ಬಿಟ್ಟು ಆಮೇಲೆ ಮಸಾಲ ರೆಡಿ ಮಾಡೋಣ.
ಗರಂ ಮಸಾಲೆ ಎಲ್ಲಿ?
ಗರಂ ಮಸಾಲ ಇಲ್ಲ, ಖಾಲಿ ಆಗೈತೆ.
ಪೆಪ್ಪರ್.
ಪೆಪ್ಪರ್ ಐತೆ. ಪೆಪ್ಪರ್ ಏನ್ ಡಬ್ಬದಲ್ಲಿ ಐತೆ ಅಲ್ಲಿ, ವೈಟ್ ಕಲರ್ ಡಬ್ಬ ಇದೆ ಪೆಪ್ಪರ್.
ಏನು ಕೊಡು.
ಪೆಪ್ಪರ್ ಹಾಕ್ತೀಯ ಕಬಾಬ್ಗ?
ಹಾ, ಯಾಕ ಗೊತ್ತಿಲ್ಲ? ಚೆನ್ನಾಗಿರತ್ತೆ, ಏನ್ ಸೈಕಾಗಿರತ್ತೆ ಗೊತ್ತಾ?
ಎಂತ ಸೈಕ್ ಅದು?
ಚಿಕನ್ 65ಗೆಲ್ಲ ಏನ್ ಹಾಕೋದು? ಪೆಪ್ಪರೇ ಹಾಕೋದು.
ಕಬಾಬ್ ರೆಸಿಪಿ ಮಾಡ್ತಾನೆ, ಹೇಗೆ ಮಾಡ್ತಾನೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಟೇಸ್ಟ್ ಚೆನ್ನಾಗಿಲ್ಲ ಅಂದ್ರೇನು ಡೈರೆಕ್ಟಾಗಿ ಹೇಳ್ತೀನಿ ಚೆನ್ನಾಗಿಲ್ಲ ಅಂತ
ಹೇಳು, ಅದಕ್ಕೇನಿಲ್ಲ.
ಹೇಳು. ಸರಿ ಬನ್ನಿ ಫ್ರೆಂಡ್ಸ್, ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರಬೇಕು. ಬೇಗ ಬೇಗ
ನಾನು ಮೊಟ್ಟೆ ಹಾಕೊಂತೀನಿ ಬೇಯಿಸ್ಕೊಂಬಿಟ್ಟು.
ಓ ಏನು ಬೇಡಪ್ಪ, ಸುಮ್ಮನೆ ಇಕ್ಕು. ಎರಡು ಮೊಟ್ಟೆ ತಂದಿರೋದಕ್ಕೆ ಒಂದು ಮೊಟ್ಟೆ ಕಬಾಬ್ ಹಾಕಿ ಇನ್ನೊಂದು ಮೊಟ್ಟೆ ತಿನ್ನೋಣ ಅಂತ.
ಅಯ್ಯ, ನಾನು ಡಯಟ್ ಮಾಡ್ತಾ ಇದ್ದೀನಿ ಮಮ್ಮಿ.
ಬಾಬಾ ನೋಡಿ ಫ್ರೆಂಡ್ಸ್, ಡಯಟ್ ಮಾಡ್ತಾ ಇದ್ದಾನಂತೆ.
ನೋಡಿ ಫ್ರೆಂಡ್ಸ್, ಹೆಂಗಿದೆ ಬಾಡಿ. ಅಯ್ಯ, ಡಯಟ್ ಮಾಡ್ಬೇಕು ನಾನು ಒಂದ್ ಸ್ವಲ್ಪ.
ಹೆಂಗಿದೆ ಚಿನ್ನು? ನಿನ್ಗೆ ಎಷ್ಟು ಇವಾಗ ಏಜು? ಇಲ್ಲೇ ಹೇಳು.
ನನಗೆ ಏಜು 14. ಇನ್ನೇನು 14, 14, 10, 14, 14, 14,
ತಪ್ಪು ತಪ್ಪು ಹೇಳ್ತಾನೆ. 14 ಅಲ್ಲ ಚಿನ್ನು, 13 ಏನಲ್ಲಿ.
15 ಅಂತೆ. 15, 15, 15 ತಾನೆ?
ಫ್ರೆಂಡ್ಸ್, ಇವನ್ ನಮ್ಮ ಅಕ್ಕ ನೋಡಿದ್ರೆ ನಿಮ್ಗೆ ಎಷ್ಟು ಇವನ್ಗೆ ಏಜ್ ಇರ್ಬೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಕರೆಕ್ಟಾಗಿ ಯಾರು ಹೇಳ್ತೀರಾ ಅಂತ ಆಮೇಲೆ ನಾನು ಹೇಳ್ತೀನಿ.
ಮಮ್ಮಿ ಹೇಳ್ಬಿಟ್ಟೈತೆ, ನೀವೇನ ತಿಳಿಸ್ಬಿಡ್ತೀರಾ?
ನಾನು ಇದೇ ಪಕ್ಕ ಅಂತ ಹೇಳಿಲ್ಲ, ನೀನು ಒಂದು ಹೇಳ್ದೆ ನಾನೊಂದು ಹೇಳ್ದೆ, ಅವ್ರು ಗೆಸ್ ಮಾಡಲಿ ನೋಡೋಣ.
ನನ್ನ ಏಜ್ ಬಂದು 18 ಗೊತ್ತಾ? ಲೈಸೆನ್ಸ್ ಸಿಕ್ಕಿದಾಯ್ತು,
ಲೈಸೆನ್ಸ್ ಏನ್ಕಪ್ಪ ಲೈಸೆನ್ಸು?
ಗಾಡಿ ಓಡ್ಸಕ್ ಸಿಕ್ಕಿದಾಯ್ತು, ಸಿಕ್ಕಿದಾಯ್ತು ಅಂತ ಹೇಳಿದ್ದು.
ಗಾಡಿ ಓಡಿಸೋ ಚಿಂತೆ ನಿನಗೆ. ಸರಿ ಬನ್ನಿ ಮಾಡೋಣ. ಪಾತ್ರೆ ಇಟ್ಟು ಎಣ್ಣೆ ಸಾಸಿವೆ ಹಾಕಿದ್ದೀನಿ. ಮೊದಲಿಗೆ ನಾನು ಚಿಕನ್ ತೊಳೆದು ಎಣ್ಣೆಯಲ್ಲಿ ಚಿಕನ್ನ ಬೇಯಿಸ್ಕೊತೀನಿ. ಚಿನ್ನೋ
ಚೆನ್ನಾಗೈತಲ್ಲ?
ಚಿಕನ್ಗೆ ಒಂದು ಸ್ವಲ್ಪ ಉಪ್ಪು ಅರಿಶಿಣ ಹಾಕ್ಕೊಂಡು ಚಿಕನಲ್ಲಿರುವ ನೀರೆಲ್ಲ ಡ್ರೈ ಆಗಬೇಕು. ಅಲ್ಲಿ ಗಂಟ ಚಿಕನ್ನ ಫ್ರೈ ಮಾಡ್ಕೊತೀನಿ. ಇದು ಫ್ರೈ ಆಗೋ ಅಷ್ಟೊತ್ತಿಗೆ ನಾನು ಮಸಾಲ ರೆಡಿ ಮಾಡ್ಕೊತೀನಿ. ಬೇಗ ಬೇಗ ಎತ್ತಾಕೋ ಚಿನ್ನು, ಕಬಾಬ್ ಅಲ್ಲಾಯ್ತು ಹಾಕ್ಬೇಕು ಕೊಡು. ಒಂದು ಅರ್ಧ ಕೆಜಿ ಎತ್ಕೋ, ಅರ್ಧ ಕೆಜಿ ಕಬಾಬ್ಗೆ, ಅರ್ಧ ಕೆಜಿ ಚಿಕನ್ಗೆ. ಬೇಗ ಬೇಗ ಎಣ್ಣೆ ಕಾದಿ ಹೋಯಿತು. ಸಾಕು, ಜಾಸ್ತಿ ಕಬಾಬ್ ಬೇಕಂದ್ರೆ ನಿಮಗೆ ಹನಿ ಐತೆ.
ಇವಾಗ ಇದು
ಚಿಕನ್ ಮಸಾಲ.
ಇವಾಗ ಚಿಕನ್ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ. ಊನ್ ಕಣ, ಒಂದು ಸಾಕು ಅರ್ಧ ಕೆ ಜಿಗೆ. ತೇಜುದು ಹಾಕ್ಕೊಂಡಿರೋದು ChickenKabab ಪೌಡರು.
ಮತ್ತೆ ಎಗ್ ಕರಿ.
ಅದು ಎಗ್ ಕರಿದಲ್ಲ, ಹಾಂ, ಎಗ್ ಕರಿ ಮಸಾಲೆ ಏನಕ್ಕ?
ಚೆನ್ನಾಗಿರ್ತದೆ.
ಹಾಂ, ಅದು ಹಾಕ್ಕೊತ ಇದ್ದಾನೆ. ನಾನು ಚಿಕನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಲ್ಟ್ ಹಾಕೋಣ ಮತ್ತು ಅರಿಶಿನ ಹಾಕ್ಕೊತೀನಿ. ಇದು ನೀರೆಲ್ಲ ಬಿಡಬೇಕು ಚಿಕನಲ್ಲಿ, ಅಲ್ಲಿಗಂಟ ಚೆನ್ನಾಗಿ ಡ್ರೈ ಆಗಿ. ಏನೇನು ಹಾಕಿದೀಯ ಚಿನ್ನ ಹೇಳ್ಬಿಡು ನೀನೇ.
ಕಬಾಬ್ ಪೌಡ್ರ್ ಹಾಕಿದ್ದೀನಿ, ಮೊಟ್ಟೆ, Garlic paste, egg curry, pepper.
Egg curry powder, ಆಮೇಲೆ ಆಮೇಲೆ ಹಾಂ, ಎಣ್ಣೆ ಒಂದು ಸ್ಪೂನು.
ಪೆಪ್ಪರ್, ಮೊಟ್ಟೆ, ಅಷ್ಟೇ. ಹಾಂ, ಎಣ್ಣೆ ಒಂದು ಸ್ಪೂನ್.
ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಎಷ್ಟು ಅವರ್ ಬಿಡ್ತೀಯ ಚಿನ್ನ?
ಒಂದು ಕಾಲು ಗಂಟೆ.
ಹಾಫ್ ಆನ್ ಅವರ್, 15 ನಿಮಿಷ ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ತಾನೆ ನನ್ನ ಮಗ. ಇವಾಗ ರೆಡಿ ಮಾಡೋನೆ. ಇದು ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ಮಸಾಲ ರೆಡಿ ಮಾಡೋಣ ಬನ್ನಿ. ಚಿಕನ್ ಮಸಾಲೆಗೆ ಇವತ್ತು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಏನೇನಂದರೆ ಈರುಳ್ಳಿ, ಒಂದು ಟೊಮೊಟೊ, ಇದು ಬಂದು ಮೆಣಸು, ಇದು ಬಂದು ಎಳ್ಳು, ಇದು ಬಂದು ಸೋಂಕಾಳು ಮತ್ತು ಜೀರಿಗೆ ತಗೊಂಡಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತೀನಿ ರುಬ್ಬೋ ಟೈಮಲ್ಲಿ. ಕಾಯಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಇದ್ರೂ ಹಾಕ್ಕೊಬೋದು. ಮೊದಲಿಗೆ ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡು ಇವೆಲ್ಲ ಆ್ಯಡ್ ಮಾಡಿ ಇದ್ರ ಜೊತೆಗೆ ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ರುಬ್ಕೊಂಡು ಬರ್ತೀನಿ. ಅದಕ್ಕೆ ಗಸಗಸೆ ಕಡಲೆಪಪ್ಪು ಸ್ಕಿಪ್ ಮಾಡಿದ್ದೆ, ಇವಾಗ ಅದನ್ನು ಆ್ಯಡ್ ಮಾಡಿ ರುಬ್ಕೊತಾ ಇದ್ದೀನಿ. ಚಿಕನ್ ಎಲ್ಲ ನೀರೆಲ್ಲ ಡ್ರೈ ಆಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಮಸಾಲೆ ಆ್ಯಡ್ ಮಾಡೋಣ. ರುಬ್ಬಿರೋ ಮಸಾಲೆ ಆ್ಯಡ್ ಮಾಡಿ ಇದಕ್ಕೆ ನೀರು, ಉಪ್ಪು. ಚಿಕನ್ ಬೇಯಿಸುವಾಗ ಉಪ್ಪು ಹಾಕಿದ್ದೀರಿ, ನೋಡಿಕೊಂಡು ಉಪ್ಪು ಹಾಕಿ ಚಿಕನ್ ಬೇಗಂಟ ಚೆನ್ನಾಗಿ ಕುದಿಸ್ಕೊಂಡ್ರೆ chicken sambar ರೆಡಿ ಆಗುತ್ತೆ. ಇಷ್ಟೇ ಸಿಂಪಲ್. ಅರ್ಧ kg chicken sambar one ಟೈಮ್ಗೆ ಸಾಕು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ನೀವು ಟ್ರೈ ಮಾಡಿ. chicken sambar ಆಯಿತು, ತಪ್ಪಲೆಗೆ ಮಾಡಿರೋದು. ಟೇಸ್ಟ್ ಸೂಪರಾಗಿದೆ. ನಾನು ಏನೇನು ಹಾಕಿದ್ದೆ ಸಾಮಗ್ರಿಗಳು ಅದೆಲ್ಲ ಹಾಕಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದೆ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನು ಮರಿಬೇಡಿ. ಹಾಗೇ ಅಯ್ಯಪ್ಪ ಬೀಳ್ತಾಯಿತ್ತು. ಸೌತೆಕಾಯಿ, ಕ್ಯಾರೆಟ್ ಮತ್ತು ನಿಂಬೆಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ.
ಈ ಕಡೆ ಅನ್ನ ಆಗ್ತಾ ಇದೆ. ಇವಾಗ ನಾನು ಕಬಾಬ್ ಹಾಕೋದಕ್ಕೆ ರೆಡಿ ಮಾಡಿದ್ದೀನಿ. ಕಬಾಬ್ ಹಾಕಿದ್ರೆ ಅಡುಗೆ ಫಿನಿಶ್ಡ್ ಆಗುತ್ತೆ. ಇನ್ನು ಊಟ ಮಾಡಿ ಮಲ್ಗೋದು. ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀರಿ. ಹಾಗೆ ನೋಡಿ, ಸಿಂಕಲ್ಲಿ ಒಂದಷ್ಟು ಸಾಮಾನು ಐತೆ, ಅದು ಬೇರೆ ತೊಳಿಬೇಕು. ಇವಾಗ ಕಬಾಬ್ ಹಾಕ್ಬಿಟ್ಟು ಸಿಂಕಲ್ಲಿರೋ ಸಾಮಾನೆಲ್ಲ ತೊಳೆದು ಇಡ್ತೀನಿ. ಲಾಸ್ಟ್ ಫೈನಲ್ ಏನೇನು ಮಾಡಿದ್ದೀನಿ ತೋರಿಸಿ ವಿಡಿಯೋನ ಎಂಡ್ ಮಾಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಕಬಾಬ್ ಚೆನ್ನಾಗಿ ಇದೆ, ಚೆನ್ನಾಗಿ ಫ್ರೈ ಆಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಖಂಡಿತ ಟ್ರೈ ಮಾಡಿ. ಇಲ್ಲಿ ನೋಡಿ, ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿದೆ. ಸೊ ಊಟ ಮಾಡಿ ಮಲಗೋದು. ಈ ಕಡೆ ಅನ್ನ ಕೂಡ ಆಗಿದೆ. ಇವಾಗ ತಿಂದು ಮಲ್ಗ. ಸೊ ಕಬಾಬ್.